ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಇಂದು ಬೀದರ್ ನಗರದ ವಿಮಾನ ನಿಲ್ದಾಣದಲ್ಲಿ 14/7/2025ರಂದು ಬೆಳಗ್ಗೆ 9 ಗಂಟೆಗೆ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ರಾಜ್ಯ ಅಧ್ಯಕ್ಷರನ್ನು ಬರಮಾಡಿಕೊಂಡು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವೃತ್ತಕ್ಕೆ ಮಾಲಾರ್ಪಣೆ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ರಾಜ್ಗೋಪಾಲ್ ಡಿಎಸ್ ಅವರು, ಕರ್ನಾಟಕದಲ್ಲಿ ಮಹಾಬೋಧಿ ಮುಕ್ತಿ ಆಂದೋಲನ ತೀವ್ರಗೊಳಿಸಲು ಕರ್ನಾಟಕ ರಾಜ್ಯಾದ್ಯಂತ ಸಂಚರಿಸಿ ಸುಮಾರು 5,000 ಬೌದ್ಧರನ್ನು ಸೇರಿಸಿ ಉಗ್ರವಾದ ಹೋರಾಟವನ್ನು ಮಾಡುವ ಮುಖಾಂತರ ಸರ್ಕಾರಕ್ಕೆ ತಮ್ಮ ಮಹಾಬೋಧಿ ಬೌದ್ಧ ವಿಹಾರ ಮೂಲ ಬೌದ್ಧರಿಗೆ ನೀಡಬೇಕೆಂದು ಹೋರಾಟ ಮಾಡುತ್ತಿದ್ದಾರೆ. ಅವರನ್ನು ಬೆಂಬಲಿಸಿ ಇಂದು ಬೀದರ್ನಲ್ಲಿ ಸಂಚಾಲಕರಾದ ರಜನಿಕಾಂತ್ ಹಾರ್ಗಿಕರ್, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಕುದುರೆ ಮತ್ತು ರಾಜ್ಯ ಸಮಿತಿ ಮುಖಂಡರಾದ ಆಕಾಶ್ BRK ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಘಾಳೆಪ್ಪ ಲಾದಾಕರ್, ಉಪಾಧ್ಯಕ್ಷರಾದ ಗೌತಮ್ ಬಗ್ದಲ್ಕರ್, ತಾಲೂಕು ಅಧ್ಯಕ್ಷರಾದ ಜೈ ಭೀಮ್ ಜ್ಯೋತಿ, ಕಾರ್ಮಿಕ ಜಿಲ್ಲಾಧ್ಯಕ್ಷರಾದ ಅಖಿಲ್ ಸಾಗರ್ ಹಾಗೂ ರಾಜ್ಕುಮಾರ್ ಕೆ ದೊಡ್ಡಿ, ಸುಭಾಕರ್ ಉಪರ್ ಇತರರು ಉಪಸ್ಥಿತರಿದ್ದರು.
भगवान की जय। ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಜೈ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಭೀಮ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! चंद्रशेखर भाई, आप संघर्ष करो, हम तुम्हारे साथ हैं। विनय रतन जी, आप संघर्ष करो, हम तुम्हारे साथ हैं। राजगोपाल सर जी, आप संघर्ष करो, हम तुम्हारे साथ हैं। जय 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 भीम, जय भीम, जय भीम। वेंकट स्वामी जी सर जिंदाबाद, जिंदाबाद, जिंदाबाद। वेंकट स्वामी जी सर जिंदाबाद, जिंदाबाद, जिंदाबाद। RPI जिंदाबाद, RPI जिंदाबाद, RPI जिंदाबाद। वेंकट स्वामी जिंदाबाद, वेंकट स्वामी जिंदाबाद। संघर्ष करो, हम तुम्हारे साथ हैं। जय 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 भीम, जय भीम, जय भीम। जय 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 भीम, जय भीम, जय भीम। भीम आर्मी जिंदाबाद, जिंदाबाद, जिंदाबाद। भीम आर्मी जिंदाबाद, जिंदाबाद, जिंदाबाद।
ಮಹಾವಿಹಾರ ಬುದ್ಧಗಯ ವಿಮುಕ್ತಿ ಜಾಗೃತಿ ಜನಾಂದೋಲನ ಭಾಗವಾಗಿ ಇಡೀ ದೇಶದಾದ್ಯಂತ ಪ್ರವಾಸ ಮಾಡಿ ಬುದ್ಧಗಯ ಬೌದ್ಧರದೇ ಆಗಬೇಕು, ಅದರಲ್ಲಿ ಹಿಂದೂಗಳ ಪಾಲು ಇರಬಾರ್ದು ಅಥವಾ ಬೇರೆ ಯಾವುದೇ ಧರ್ಮೀಯರ ಪಾಲು ಇರಬಾರ್ದು. ಈ ನಿಟ್ಟಿನಲ್ಲಿ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಹಾಗೆಯೇ ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಂ ಎರಡೂ ಸಂಘಟನೆಗಳು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪರ್ಯಟನೆ ಮಾಡಿ ಎಲ್ಲ ಬೌದ್ಧರನ್ನ ಮತ್ತು ಭೀಮ ಅಭಿಮಾನಿಗಳನ್ನ ಐಕ್ಯಗೊಳಿಸಿ ಬಿಹಾರ್ ಸರ್ಕಾರದ ಮೇಲೆ ಒತ್ತಡ ಇರತಕ್ಕಂಥದ್ದು, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಬುದ್ಧಗಯ ಬೌದ್ಧರಿಗೆ ಆಗಬೇಕು, BT ಕಾಯ್ದೆ 1949 ರದ್ದಾಗಬೇಕು ಅಂತೇಳಿ ಈ ದಿನ ಬೀದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ನಾವೆಲ್ಲರೂ ಸೇರಿದ್ದೇವೆ. ಈ ಒಗ್ಗಟ್ಟನ್ನ ಈ ಭಾಗದಲ್ಲಿ, ಗುಲ್ಬರ್ಗಾ ಭಾಗದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಜನಾಂದೋಲನ ಜಾಗೃತಿಗೆ ನಾವು ಚಾಲನೆ ಕೊಡ್ತಾ ಇದೀವಿ. ಇಲ್ಲಿಂದ ನಾವು ಗುಲ್ಬರ್ಗಾ ಹೊರಟಿದ್ದೀವಿ. ಗುಲ್ಬರ್ಗಾದಲ್ಲಿ ಕನ್ನಡ ಭವನದಲ್ಲಿ ಸಭೆ ನಡೀತಾ ಇದೆ ಈಗ 11:30ಗೆ. ದಯಮಾಡಿ ಗುಲ್ಬರ್ಗಾ ಮತ್ತು ಈ ವಿಭಾಗದ ಎಲ್ಲಾ ಜಿಲ್ಲೆಗಳ ಕಾರ್ಯಕರ್ತರು ಬಂದು ಭಾಗವಹಿಸಿ ಬೌದ್ಧರ ಜಾಗೃತಿ ಅಭಿಯಾನಕ್ಕೆ ಚಾಲನೆ ಕೊಡಬೇಕಂತೇಳಿ Doctor M Venkataswamy, Buddhist Society of ಇಂಡಿಯಾದ ಅಖಿಲ ಭಾರತ ಉಪಾಧ್ಯಕ್ಷರಾಗಿ ನಾನು ಈ ಮೂಲಕ ಎಲ್ರಿಗೂ ವಿನಂತಿ ಮಾಡ್ತಾ ಇದ್ದೀನಿ.
ಬೆಂಗಳೂರಿಂದ RPI ಮತ್ತು SSD ರಾಷ್ಟ್ರೀಯ ಪದಾಧಿಕಾರಿಗಳಾದಂಥ ವೆಂಕಟಸ್ವಾಮಿ ಸರ್ ಮತ್ತು BSI ಪದಾಧಿಕಾರಿಯಾದ ವೆಂಕಟಸ್ವಾಮಿ ಸರ್, ನಾವು ಇಲ್ಲಿ ಇವತ್ತೇನು ಕಳೆದ 160 ದಿನಗಳಿಂದ ಬೋಧ್ಗಯಾದಲ್ಲಿ BT ಆ್ಯಕ್ಟನ್ನು ಬದಲಾವಣೆ ಮಾಡಲು ಬುದ್ಧಿಸ್ಟ್ ಮಾಂಕ್ಗಳು ಮತ್ತು ಬಂದೇಜಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲಿಸಿ ನಾವು ಭೀಮ್ ಆರ್ಮಿ ಸಂಘಟನೆ ಮತ್ತು ಎಲ್ಲ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟಗಳ ಒಂದು ಜಾಗೃತ ಮಾಡಿ BT ಆ್ಯಕ್ಟನ್ನು ತೆಗೆದುಹಾಕಿ ಬುದ್ಧಿಸ್ಟ್ಗಳಿಗೆ ಅವ್ರದ್ದೇ ಆದ ಒಂದು ಸ್ವಂತ ಟ್ರಸ್ಟ್, ಏನು ಬೇರೆ ಧರ್ಮೀಯರು ಬುದ್ಧಿಸ್ಟ್.
ಇದ್ದಾರೆ, ಅವ್ರನ್ನೆಲ್ಲ ತೆಗೆದು ಹಾಕ್ಬೇಕಂತ ನಾವು ಭೀಮ್ ಆರ್ಮಿ ಸಂಘಟನೆ ಮತ್ತು ಎಲ್ಲ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಗುಲ್ಬರ್ಗದಲ್ಲಿ 11:30ಗೆ ಒಂದು ಪ್ರೋಗ್ರಾಮ್ ಇದೆ, ಅವೇರ್ನೆಸ್ ಪ್ರೋಗ್ರಾಮು. ಅದ್ರ ಮೂಲಕ ನಾವು ಜನರನ್ನು ಜಾಗೃತ ಮಾಡ್ತಾ ಇದ್ದೀವಿ. ಇವತ್ತು ಬೀದರಲ್ಲಿ, ಇವತ್ತು ಅಂಬೇಡ್ಕರ್ ಸರ್ಕಲಲ್ಲಿ ಈ ಒಂದು ಜಾಗೃತ ಕಾರ್ಯಕ್ರಮಕ್ಕೆ, ಅಭಿಯಾನ ನಾವು ಚಾಲನೆ ಕೊಟ್ಟಿದ್ದೀವಿ. ದಿನಾಂಕ 21, ಇದೇ ತಿಂಗಳು 7ನೇ ತಾರೀಕು 2025, 1 ಲಕ್ಷಕ್ಕಿಂತ ಹೆಚ್ಚಿನ ನಮ್ಮ ಭೀಮ್ ಆರ್ಮಿ ಸಂಘಟನೆಯ ಎಲ್ಲ ರಾಜ್ಯದ ಕಾರ್ಯಕರ್ತರು 21ನೇ ತಾರೀಕು ಪಾಟ್ನಾದಲ್ಲಿ ಸೇರಿಕೊಂಡು ಬಿಹಾರ್ ಸರ್ಕಾರವನ್ನು ಒತ್ತಾಯಿಸಿ BT Act 1949 ಅನ್ನು ಬದಲಾಯಿಸಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯಿಸ್ತಾ ಇದ್ದೀವಿ. ಕರ್ನಾಟಕದಿಂದ ಒಂದು 5,000ಕ್ಕೂ ಹೆಚ್ಚಿನ ಜನರು ನಾವು ಬಿಹಾರಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಕೂಡ 25ನೇ ತಾರೀಕು ಬಿಹಾರನ ಚಲೋ ಅಂತ ಹೇಳ್ಬಿಟ್ಟು ಒಂದು ಕರೆ ಕೊಟ್ಟಿದ್ದಾರೆ. ಎಲ್ಲರೂ ದೆಹಲಿ ಚಲೋ ಅಂತ ಕರೆ ಕೊಟ್ಟಿದ್ದಾರೆ. ಈ ಒಂದು ಆ್ಯಕ್ಟನ್ನು ಬದಲಾಯಿಸಲಿಕ್ಕೆ ಎಲ್ಲರೂ ಇಲ್ಲಿ ನಮ್ಮ ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಅವರು, ನಮ್ಮ ರಾಜ್ಯ ಪದಾಧಿಕಾರಿಯಾದ ಆಕಾಶ್ ಅವರು, ನಮ್ಮ ವಿಭಾಗೀಯ ಸಂಚಾಲಕರಾದ ರಜನಿಕಾಂತ್ ಅವರು ಮತ್ತು ಎಲ್ಲ ಕಾರ್ಯಕರ್ತರು, ಮತ್ತು ನಮ್ಮ RPI Bidar ಸಂಘದ ಅಧ್ಯಕ್ಷರು ಮಾರುತಿ ಮಾರುತಿ ಕಂಟಿ ಅವರು, ದತ್ತ ಸೂರ್ಯವಂಶಿ ಅವರು ಮತ್ತು ಇನ್ನು ಎಲ್ಲ ದಲಿತ ಸಮುದಾಯದ ಎಲ್ಲ ಬೀದರ್ನ ಎಲ್ಲ ಲೀಡರ್ಸ್ಗಳು ಇವತ್ತು ಸೇರಿಕೊಂಡು, ಹೈದರಾಬಾದ್ನಿಂದ ಶ್ರವಣ್ ಅವರು ಕೂಡ, ಚೇತನ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಹೈದರಾಬಾದಿಂದ ಇವತ್ತು ಬೆಳಗ್ಗೆ ಬಂದಿದ್ದಾರೆ. ಅವರು ಕೂಡ ನಮ್ಮೊಂದಿಗೆ ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಚಾಲನೆ ನಾವು ಈ ಒಂದು ಕಾರ್ಯಕ್ರಮದ ಚಾಲನೆ ಕೊಟ್ಟಿದ್ದೀವಿ.
Red salute, red salute, red salute to Baba Saheb. Red salute, red salute, red salute to Baba Saheb. Red salute, red salute, red salute to Baba Saheb. Red salute, red salute, red salute to Baba Saheb.